ಭಕ್ತಾಭೀಷ್ಟಪ್ರದೋ ವಿಷ್ಣು ಪುಲಿಂದ ಮುನಿಪೂಜಿತಃ ಕುಲತ್ರಯ ಸಮುದ್ಧರ್ತ ವರದೋಸ್ತು ನಿರಂತರಂ. ಕೊಡಂಗಳ ಮಹಾವಿಷ್ಣುಮೂರ್ತಿ ದೇವರ ಎಲ್ಲ ಭಕ್ತರಿಗೆ ಅಭಿವಂದನೆಯನ್ನು ಸಲ್ಲಿಸ್ತಾ, ಶ್ರೀದೇವರ ಜೀರ್ಣೋದ್ಧಾರದ ಅಂಗವಾಗಿ ನೂತನ ಪ್ರಾಸಾದ, ನೂತನ ಸುತ್ತುಬೌಳಿ, ಮಹಾಬಲಿಪೀಠ, ನೂತನ ಧ್ವಜ ಇತ್ಯಾದಿಗಳ ನಿರ್ಮಾಣದ ಕಾರ್ಯ ತಮಗೆಲ್ಲ ಗೊತ್ತಿರುವಂತೆ ಸುಸೂತ್ರವಾಗಿ ತುಂಬ ಸುಂದರವಾಗಿ ನಡೆಯುತ್ತಾ ಉಂಟು. ಆ ಸಂದರ್ಭಕ್ಕೆ ಅನುಗುಣವಾಗಿ ನಡೆಯುವ ಪ್ರತಿಯೊಂದು ಕಾರ್ಯಗಳ ಬಗ್ಗೆ ತಮಗೆಲ್ಲ ಅರಿವು ಮೂಡಿಸಲು, ಕಾರ್ಯದ ವಿಷಯದಲ್ಲಿ ವಿಶೇಷ ವಿಚಾರಗಳನ್ನು ತಿಳಿಸಲಿಕ್ಕೆ ನಾವು ಸಂತೋಷ ಪಡ್ತೇವೆ. ಪ್ರಸ್ತುತ ಶ್ರೀದೇವರ ಜೀರ್ಣೋದ್ಧಾರದ ಕಾರ್ಯ ಮುಗಿದ ಬಳಿಕ ಜರುಗುವಂತಹ ಪುನಃ ಪ್ರತಿಷ್ಠಾ, ಅಷ್ಟಬಂಧ ಸ್ಥಾಪನ, ಬ್ರಹ್ಮಕಲಶಾಭಿಷೇಕ ಇತ್ಯಾದಿ ವೈದಿಕ ತಾಂತ್ರಿಕ ಕ್ರಿಯಾಭಾಗಗಳ ಬಗೆಗೆ ಕೆಲವು ವಿವರಗಳನ್ನು ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಎಲ್ಲ ವೈದಿಕ ಕ್ರಿಯೆಗಳಿಗೆ ನಮ್ಮಲ್ಲಿ ಮೂಲಾಧಾರವಾಗಿ ಶಾಸ್ತ್ರ ಗೋವನ್ನು ಹೇಳಿದೆ. ಗೋವಿಲ್ಲದೆ ವಿಪ್ರನ ಯಾವುದೇ ಕ್ರಿಯೆಗಳು ಪೂರ್ಣ ಆಗುವುದಿಲ್ಲ. ಶರೀರ ಶುದ್ಧಿಗೆ ಬೇಕಾಗಿರುವಂತಹ ಪಂಚಗವ್ಯ, ಆ ಐದು ವಸ್ತುಗಳು ಕೂಡ ಗೋವಿನ ಶರೀರದಿಂದ ಉತ್ಪತ್ತಿಯಾಗುವಂಥದ್ದು. ಹಾಲು, ಮೊಸರು, ತುಪ್ಪ, ಗೋಮೂತ್ರ ಮತ್ತು ಗೋಮಯ, ಈ ಐದು ವಸ್ತುಗಳನ್ನು ಉಕ್ತ ಪ್ರಮಾಣದಲ್ಲಿ ಮಿಶ್ರಣ ಮಾಡಿದರೆ ಲಭ್ಯವಾಗುವಂತಹ ಪಂಚಗವ್ಯ ನಮ್ಮ ದೇಹವನ್ನು ಶುದ್ಧಿಗೊಳಿಸ್ತದೆ, ಸ್ಥಾನವನ್ನು ಶುದ್ಧಿಗೊಳಿಸ್ತದೆ, ವಸ್ತುಗಳನ್ನು ಶುದ್ಧಿಗೊಳಿಸ್ತದೆ. ಹಾಗಾಗಿ ಅಂತಹ ಪಂಚಗವ್ಯಗಳನ್ನು ಕೊಟ್ಟು ನಮ್ಮನ್ನು ಪಾಲಿಸುವ ತಾಯಿ ಗೋಮಾತೆ, ಅಂತಹ ಗೋವನ್ನು ಕೂಡ ರಕ್ಷಣೆ ಮಾಡುವಂತಹ ಹೊಣೆಗಾರಿಕೆ, ಕರ್ತವ್ಯ ನಮ್ಮ ಪಾಲಿಗಿದೆ. ಒಂದು ದೇವಾಲಯ ಜೀರ್ಣೋದ್ಧಾರ ಆದರೆ ಅಲ್ಲೊಂದು ಗೋಶಾಲೆಯೂ ಆಗಬೇಕು ಅಂತ ಒಂದು ಕನಸು. ಗೋವಿಗೆ ಯಾಕೆ ಇಷ್ಟು ಮಹತ್ವ ಅಂತಂದರೆ, ದೇವತೆಗಳಿಗೆ ಅತ್ಯಂತ ಪ್ರಿಯವಾದ ಪ್ರಾಣಿ ಎನ್ನುವ ಕಾರಣಕ್ಕೋಸ್ಕರ. ದೇವತೆಗಳಿಗೆ ಗೋವಿನ ಉತ್ಪನ್ನವಾದಂತಹ ಆಜ್ಯ ಪ್ರಧಾನವಾದ ಆಹಾರ. ಆಜ್ಯವನ್ನು ದೇವತೆಗಳು ಇಷ್ಟಪಡ್ತಾರೆ, ದೇವರು ಇಷ್ಟಪಡ್ತಾರೆ. ಅದಕ್ಕೊಂದು ಕಾರಣ ಉಂಟು. ಆಜ್ಯ ಗೋವಿನ ಉತ್ಪನ್ನ ಎನ್ನುವ ದೃಷ್ಟಿಯಿಂದ ದೇವತೆಗಳು ಇಷ್ಟಪಡುವುದಲ್ಲ, ಅದೊಂದೇ ಕಾರಣ ಅಲ್ಲ.
ಅದಕ್ಕೆ ಪ್ರಧಾನವಾದ ಕಾರಣ ಆಜ್ಯದ ಪರಿಶುದ್ಧತೆ. ತುಪ್ಪ ಎನ್ನುವಂಥದ್ದು ಅತ್ಯಂತ ಶುದ್ಧವಾದಂತಹ ವಸ್ತು ಆಗುತ್ತದೆ. ಯಾವುದು ಶುದ್ಧವಾಗುತ್ತದೆ ಅಂತಂದರೆ, ಯಾವುದು ಮತ್ತೆ ಮತ್ತೆ ಸಂಸ್ಕಾರವನ್ನು ಹೊಂದತದೋ, ಮತ್ತೆ ಮತ್ತೆ ಸಂಸ್ಕೃತವಾಗುತ್ತದೋ ಆ ವಸ್ತು ಅತ್ಯಂತ ಶುದ್ಧವಾಗುತ್ತದೆ ಎನ್ನುವ ದೃಷ್ಟಿಯಿಂದ ನಮ್ಮಲ್ಲಿ ಲಭ್ಯವಾಗುವಂತಹ ವಸ್ತುಗಳಲ್ಲಿ ಮೂರು ನಾಲ್ಕು ಬಾರಿ ಸಂಸ್ಕಾರಕ್ಕೆ ಒಳಗಾಗಿ ತನ್ನನ್ನು ಮತ್ತಷ್ಟು ಶುದ್ಧಿ ಮಾಡಿಕೊಂಡು ದೇವರ ಆರಾಧನೆಗೆ ಉಪಯೋಗವಾಗುವಂತಹ ದ್ರವ್ಯ ಆಜ್ಯ. ನಮಗೆಲ್ಲ ಗೊತ್ತಿರುವಂತೆ ಹಸುಗಳು ಸ್ವಚ್ಛಂದವಾಗಿ ತಿರುಗಬೇಕು. ಗಾವಹ ಸ್ವಚ್ಛಂದಚಾರತಃ ಅಂತ ಶಾಸ್ತ್ರ ಹೇಳ್ತದೆ. ನಿರಾತಂಕವಾಗಿ ಕಾಡಿನಲ್ಲಿ ಅಲೆದಾಡಿ ಅವುಗಳಿಗೆ ಇಷ್ಟವಾದಂತಹ ಸೊಪ್ಪು, ಹುಲ್ಲು ಇತ್ಯಾದಿಗಳನ್ನು ತಿಂದು ನದಿಯಲ್ಲೋ ತೊರೆಯಲ್ಲೋ ತೋಡಿನಲ್ಲೋ ಸಿಗುವಂತಹ ಶುದ್ಧವಾದಂತಹ ನೀರನ್ನು ಅವುಗಳು ಕುಡಿದು ಸಂಜೆಯ ಹೊತ್ತಿಗೆ, ಗೋಧೂಳಿಯ ಹೊತ್ತಿಗೆ ಮನೆಗೆ ಬರ್ತವೆ. ಆಗ ಅವುಗಳನ್ನು ಕರೆದ ಹಾಲು ಅತ್ಯಂತ ಶ್ರೇಷ್ಠವಾದಂತಹ ಹಾಲಾಗುತ್ತದೆ. ಮನುಷ್ಯ ನಿರ್ಮಿತವಾದ ಯಾವುದೇ ಕೃತಕ ಆಹಾರದ ಬಳಕೆ ಅದರಲ್ಲಿ ಇರುವುದಿಲ್ಲ. ಹಾಗಾಗಿ ಅದು ಪೌಷ್ಟಿಕವೂ ಆರೋಗ್ಯದಾಯಕವೂ ಆಗುತ್ತದೆ. ಅಂತಹ ಹಾಲನ್ನು ಶುದ್ಧವಾಗಿ ಕರೆದ ಬಳಿಕ, ಕರೆಯುವುದಕ್ಕಿಂತ ಮೊದಲು ಕರುವನ್ನು ಬಿಡಬೇಕು. ಕರು ಕೆಚ್ಚಲಿಗೆ ಬಾಯಿ ಹಾಕಿ ಸ್ವಲ್ಪ ಹಾಲು ಕುಡಿದ ಮೇಲೆ ನಾವು ನಮಗೆ ಬೇಕಾದಂತಹ ಹಾಲನ್ನು ಉಪಯೋಗ ಮಾಡ್ತೇವೆ. ಆ ಹಾಲು ಅತ್ಯಂತ ಶುದ್ಧವಾಗ್ತದೆ. ಕರು ಎಂಜಲು ಮಾಡದೇ ಇದ್ದ ಹಾಲು ದೇವರ ಪೂಜೆಗೂ ಆಗೋದಿಲ್ಲ ಅಂತ ಶಾಸ್ತ್ರವಚನ. ಆ ದೃಷ್ಟಿಯಿಂದ ಕರುವನ್ನು ಬಿಟ್ಟು ಮತ್ತೆ ಹಾಲನ್ನು ಕರೆದು ಆ ಹಾಲನ್ನು ಬಿಸಿ ಮಾಡಿ ಅದಕ್ಕೆ ಹೆಪ್ಪು ಹಾಕಿ ಮೊಸರನ್ನಾಗಿ ಪರಿವರ್ತನೆ ಮಾಡ್ತೇವೆ. ಶುದ್ಧವಾದಂತಹ ಹಾಲು ಬಿಸಿ ಮಾಡುವ ಕ್ರಿಯೆಯ ಸಂಸ್ಕಾರಕ್ಕೆ ಮೊದಲು ಒಳಗಾಗುತ್ತದೆ. ಆಮೇಲೆ ಎರಡನೇ ಸಂಸ್ಕಾರವಾಗಿ ಅದಕ್ಕೆ ಹೆಪ್ಪನ್ನು ಹಾಕುತ್ತೇವೆ, ಅದನ್ನು ಮೊಸರು ಮಾಡ್ತೇವೆ. ಮೂರನೇ ಸಂಸ್ಕಾರ ಆ ಮೊಸರನ್ನು ಕಡೆಯುವಂಥದ್ದು. ಕಡೆಗೋಲಿನಿಂದ ಅದನ್ನು ಮಥನ ಮಾಡಿ ಮಜ್ಜಿಗೆಯನ್ನು ಬೆಣ್ಣೆಯನ್ನು ಬೇರ್ಪಡಿಸ್ತೇವೆ. ಈಗ ಲಭ್ಯವಾಗುವಂಥದ್ದು ಬೆಣ್ಣೆ. ಬೆಣ್ಣೆಯನ್ನು ತೊಳೆಯುವಂಥದ್ದು ಮತ್ತು ನಾಲ್ಕನೇ ಸಂಸ್ಕಾರ. ಹೀಗೆ ಹಾಲಿಗೆ ನಾಲ್ಕು ಸಂಸ್ಕಾರಗಳು ಈ ಹಂತದಲ್ಲಾಗುತ್ತವೆ. ಪ್ರತಿಯೊಂದು ಸಂಸ್ಕಾರದಲ್ಲೂ ಹಾಲು ಮತ್ತಷ್ಟು ಮತ್ತಷ್ಟು ಶುದ್ಧವಾಗಿ ಬೆಣ್ಣೆಯ ಮೂರ್ತ ಸ್ವರೂಪಕ್ಕೆ ಬರ್ತದೆ. ದ್ರವವಾಗಿರುವಂತಹ ಹಾಲು ಅರ್ಧ ಘನವಾದಂತಹ ಸ್ವರೂಪಕ್ಕೆ ಬರ್ತದೆ. ಅದನ್ನು ನವನೀತ ಅಂತ ಕರೆಯುವಂಥದ್ದು. ಅಂತಹ ಬೆಣ್ಣೆಯನ್ನು ಮತ್ತೆ ಪುನಃ ನಿಧಾನವಾದ ಬೆಂಕಿಯಲ್ಲಿ ಕಾಯಿಸಿ ದ್ರವರೂಪಕ್ಕೆ ತರಲಾಗುತ್ತದೆ. ಇದು ಐದನೇ ಸಂಸ್ಕಾರ ಹಾಲಿಗೆ. ಹೀಗೆ ಲಭ್ಯವಾಗುವಂತಹ ದ್ರವ್ಯ ಅದು ಘೃತ ಅಂತ ಕರೆಯಲ್ಪಡ್ತದೆ. ಅದನ್ನು ಆಜ್ಯ ಅಂತಲೂ ಕರೀತಾರೆ.
ನಮ್ಮ ಭಾಷೆಯಲ್ಲಿ ನಾವು ತುಪ್ಪ ಅಂತ ಅದನ್ನು ಕರೀತೇವೆ. ಇಂತಹ ದ್ರವ್ಯ ಅತ್ಯಂತ ಶ್ರೇಷ್ಠವಾದ್ದು, ಅತ್ಯಂತ ಶುದ್ಧವಾದ್ದು. ಕಾರಣ, ಈ ಮೂರ್ನಾಲ್ಕು ಹಂತಗಳಲ್ಲಿ ಕ್ರಮವಾಗಿ ಸಂಸ್ಕೃತವಾಗುತ್ತಾ ಬಂದು ಕೊನೆಗೆ ಅದು ಚಿನ್ನದ ಬಣ್ಣದಿಂದ ಕಂಗೊಳಿಸ್ತದೆ. ಅಂತಹ ತುಪ್ಪ ಅದು ದೇವತೆಗಳಿಗೆ ಅತ್ಯಂತ ಪ್ರಿಯ. ಕಾರಣ, ದೇವತೆಗಳು ಶುಚಿಕಾಮರು. ವೇದ ಹೇಳ್ತದೆ, ಶುಚಿಕಾಮ ವೈ ದೇವಾಹ, ದೇವತೆಗಳು ಶುದ್ಧಿಯನ್ನು ಬಯಸ್ತಾರೆ ಅಂತ. ಆ ಶುದ್ಧಿ ಸಂಸ್ಕಾರದಿಂದ ಆಗುವಂಥದ್ದು. ಜನ್ಮನಾ ಜಾಯತೆ ಜಂತುಹು ಸಂಸ್ಕಾರ ದ್ವಿಜ ಉಚ್ಯತೆ ಇತ್ಯಾದಿ ಮಾತುಗಳು ದ್ವಿಜನನ್ನು ಸಂಸ್ಕೃತನಾದ್ರಿಂದಲೇ ಪರಿಶುದ್ಧ ಅಂತ ಭಾವಿಸ್ತವೆ. ಆ ರೀತಿಯಲ್ಲಿ ಹಾಲು ಶುದ್ಧವಾಗಿ ಘೃತವಾಗ್ತದೆ. ಆ ಸುವರ್ಣವರ್ಣದಿಂದ ಕಂಗೊಳಿಸುವಂತಹ ಘೃತ ಅದನ್ನು ಮತ್ತೆ ನಾವು ಬಿಸಿ ಮಾಡಿದರೂ ಕೂಡ ಅದು ಘೃತವಾಗಿಯೇ ಉಳಿತದೆ, ಇನ್ನೊಂದು ಅವಸ್ಥಾಂತರವನ್ನು ಹೊಂದುವುದಿಲ್ಲ. ಹಾಗಾಗಿ ಅಲ್ಲಿಗೆ ಆ ಸಂಸ್ಕಾರವನ್ನು ನಿಲ್ಲಿಸಿ ಅದನ್ನು ಅಮೃತ ಅಂತ ಭಾವಿಸಿ ದೇವತೆಗಳಿಗೆ ಆಹುತಿಯನ್ನು ಕೊಡುವುದಕ್ಕೋಸ್ಕರ ಉಪಯೋಗ ಮಾಡ್ತೇವೆ. ಹೀಗೆ ಯಜ್ಞಕ್ಕೆ ಘೃತವನ್ನು ಸಿದ್ಧಪಡಿಸುವಂತಹ ಕೆಲಸ ಇಷ್ಟು ದೀರ್ಘವಾದಂತಹ, ಇಷ್ಟು ಶ್ರದ್ಧೆಯನ್ನು ಅಪೇಕ್ಷಿಸುವ, ಕಾಲವನ್ನು ಅಪೇಕ್ಷಿಸುವ, ದೇವತೆಗಳ ಬಗ್ಗೆ ಪ್ರೀತಿ ಇಟ್ಟುಕೊಂಡು ತಯಾರು ಮಾಡುವಂಥ ಒಂದು ಹಂತವಾಗಿರುತ್ತದೆ. ಇಂತಹ ಘೃತವನ್ನು ದೇವತೆಗಳಿಗೆ ಕೊಟ್ಟಲ್ಲಿ, ಭಗವಂತನಿಗೆ ಅರ್ಪಿಸಿದಲ್ಲಿ ಭಗವಂತ ಅತ್ಯಂತ ಸಂತುಷ್ಟನಾಗುತ್ತಾನೆ. ಕಾರಣ, ಈ ಘೃತವನ್ನು ತಯಾರಿಸುವಂತಹ ಪೂರ್ಣ ಪ್ರಮಾಣದ ಪ್ರಕ್ರಿಯೆ ಎನ್ನುವಂಥದ್ದು ಅದು ಆತನ ಆರಾಧನೆ ಒಂದು ಭಾಗವಾಗ್ತದೆ ಅಂತ. ಕೇವಲ ಘೃತವನ್ನು ಅರ್ಪಿಸುವಂಥದ್ದು ಮಾತ್ರ ಅಲ್ಲ, ಹಾಲನ್ನು ಸಂಗ್ರಹ ಮಾಡಿ ಘೃತದವರೆಗೆ, ಘೃತವನ್ನು ತಯಾರು ಮಾಡುವವರೆಗೆ ಯಾವೆಲ್ಲ ಪ್ರಕ್ರಿಯೆಗಳನ್ನು ನಾಮ ಸಂಕೀರ್ತನೆ ಮಾಡ್ತಲೋ, ಹಾಡು ಹೇಳ್ತಲೋ, ಹಾಲು ಕರೆಯುವುದರಿಂದ ಹಾಡು ಆರಂಭ ಆಗ್ತದೆ. ನಮ್ಮಲ್ಲಿ ಹೆಂಗಸರು ಹಾಡು ಹೇಳ್ತಾ ದೇವರ ನಾಮಸ್ಮರಣೆ ಮಾಡ್ತಾ ಹಾಲು ಕರೀತಾರೆ. ಮೊಸರು ಕಡಿಯುವಾಗ ಮತ್ತೊಂದಿಷ್ಟು ಹಾಡು ಹೇಳ್ತಾರೆ. ಬೆಣ್ಣೆಯನ್ನು ತಯಾರಿಸುವಾಗ ಮತ್ತೊಂದಿಷ್ಟು ಹಾಡು, ಅದನ್ನು ತುಪ್ಪ ಮಾಡುವಾಗ ಹಾಡು, ಹೀಗೆ ಪ್ರತಿಯೊಂದರಲ್ಲೂ ಭಗವಂತನ ಸ್ಮರಣೆ ಮಾಡ್ತಾ ಅದನ್ನು ತಯಾರು ಮಾಡಿದ್ರಿಂದ ಸಿದ್ಧವಾಗುವಂತಹ ಘೃತಕ್ಕೆ ದೇವರ ಬಗ್ಗೆ ಆತ್ಮೀಯತೆಯಿಂದ ತಯಾರು ಮಾಡಿದ ದ್ರವ್ಯ ಎನ್ನುವ ಹೆಗ್ಗಳಿಕೆ ಉಂಟು. ಹಾಗಾಗಿ ಅದು ದೇವರಿಗೆ ಅತ್ಯಂತ ಪ್ರಿಯವಾಗುತ್ತದೆ. ನಮ್ಮಲ್ಲೂ ಯಾರನ್ನಾದರೂ ಆತಿಥ್ಯ ಮಾಡುವಾಗ ಅವರನ್ನು ಒಳ್ಳೆಯ ಆಸನದಲ್ಲಿ ಕುಳ್ಳಿರಿಸಿ ಅವರೊಂದಿಗೆ ಕುಶಲೋಪರಿ ಮಾತನಾಡಿಕೊಂಡೇ ಅವರಿಗೆ ಬೇಕಾಗುವ ಭಕ್ಷ್ಯಭೋಜ್ಯಗಳನ್ನು, ಬಾಯಾರಿಕೆಯನ್ನು ತಯಾರು ಮಾಡಿಕೊಟ್ಟರೆ ಅವರಿಗೆ ಸಂತೋಷ ಆಗುವ ಹಾಗೆ ಭಗವಂತನಿಗೂ ಸಂತೋಷ ಆಗ್ತದೆ ಅಂತ. ಆದ್ದರಿಂದ ಘೃತವನ್ನು ದೇವತೆಗಳು ತಮ್ಮ ಆಹಾರವಾಗಿ ಸ್ವೀಕಾರ ಮಾಡಿದ್ರು. ಅಷ್ಟೇ ಅಲ್ಲ, ಅವರನ್ನು ಪ್ರಾರ್ಥನೆ ಮಾಡುವಾಗಲೂ ಘೃತೇನತ್ವಂ ತನುವೋ ವರ್ಧಯಸ್ವ ಸತ್ಯಾಸ್ವಂತು ಯಜಮಾನಸ್ಯ ಕಾಮಾಹ ಎನ್ನುವುದಾಗಿ ವೇದ ಹೇಳ್ತಾ, ಈ ಘೃತದಿಂದ ಅಗ್ನಿ ನಿನ್ನ ಶರೀರವನ್ನು ವೃದ್ಧಿ ಮಾಡಿಕೋ, ಇದರಿಂದಾಗಿ ಯಜಮಾನನ ಕಾಮನೆಗಳು ಈಡೇರಲಿ ಅಂತ ಪ್ರಾರ್ಥನೆ ಮಾಡಿದ್ದಾರೆ. ಹಾಗಾಗಿ ನಾವು ಕಷ್ಟಪಟ್ಟು ಸಂಪಾದಿಸಿದಂತಹ ಘೃತದಿಂದ ನಮ್ಮ ಕಾಮನೆಗಳು ಈಡೇರುವುದರಿಂದ ಅದಕ್ಕೆ ಮಹತ್ವ ಉಂಟು. ಅಂತಹ ಘೃತವನ್ನು ಕೊಡಂಗಳದ ವಿಷ್ಣುಮೂರ್ತಿ ದೇವರ ಬ್ರಹ್ಮಕಲಶಾದಿ ವೈದಿಕ ತಾಂತ್ರಿಕ ಕ್ರಿಯೆಗಳ ಸಂಪೂರ್ತಿಗೋಸ್ಕರ ಉಪಯೋಗ ಮಾಡಬೇಕು ಎನ್ನುವ ಸಂಕಲ್ಪದಿಂದ ಎಲ್ಲ ಒಳ್ಳೆಯ ದ್ರವ್ಯಗಳನ್ನು ಸಂಘಟಿಸಿ, ಸಂಕಲ್ಪಿಸಿ, ಅವುಗಳನ್ನು ಸಂಪಾದಿಸಿ ತನ್ಮೂಲಕ ಶ್ರೀದೇವರ ಬ್ರಹ್ಮಕಲಶೋತ್ಸವವನ್ನು ಪ್ರತಿಷ್ಠಾದಿ ಕಾರ್ಯಕ್ರಮಗಳನ್ನು ನಡೆಸಬೇಕು ಎನ್ನುವಂಥದ್ದು ಎಲ್ಲ ಭಕ್ತರ ಸದಾಶಯ. ಆ ಆಶಯಕ್ಕೆ ಪೂರಕವಾಗಿ ಅಷ್ಟು ಪ್ರಮಾಣದ ತುಪ್ಪವನ್ನು, ಸಾಮಾನ್ಯವಾಗಿ ಇಂದು ನೂರೈವತ್ತರಿಂದ ಇನ್ನೂರು ಕೆ ಜಿಯಷ್ಟು ಶುದ್ಧ ತುಪ್ಪದ ಅಗತ್ಯ ನಮಗಿರುವುದರಿಂದ ಅಷ್ಟು ತುಪ್ಪವನ್ನು ಶ್ರೀ ದೇವರ ಭಕ್ತರು ಶ್ರದ್ಧಾಭಕ್ತಿಯಿಂದ ಮನೆಯಲ್ಲೇ ತಯಾರು ಮಾಡಿ ದೇವರಿಗೆ ಸಮರ್ಪಣೆ ಮಾಡೋಣ ಎನ್ನುವಂತಹ ಸಂಕಲ್ಪವನ್ನು ಇಟ್ಟುಕೊಂಡಿದ್ದೇವೆ. ಆ ದೃಷ್ಟಿಯಿಂದ ವಿಷ್ಣುಮೂರ್ತಿ ದೇವರ ಎಲ್ಲ ಭಕ್ತರು ತಮ್ಮ ತಮ್ಮ ಮನೆಯಲ್ಲಿ ದನ ಇದ್ದ ಪಕ್ಷದಲ್ಲಿ ತಾವು ಶ್ರದ್ಧೆಯಿಂದ ಆ ಘೃತವನ್ನು ತಯಾರು ಮಾಡಬೇಕು. ಅದನ್ನು ತಯಾರಿಸುವಂಥ ವಿಧಾನ ತಮಗೆಲ್ಲ ತಿಳಿದೇ ಇದೆ. ಶುದ್ಧಿಗೆ ಮಹತ್ವ ಕೊಟ್ಟು, ದೇವರ ಸ್ಮರಣೆಗೆ ಮಹತ್ವ ಕೊಟ್ಟು, ದೇವರ ಬ್ರಹ್ಮಕಲಶಾದಿ ಕಾರ್ಯಕ್ರಮಗಳಿಗೆ ಅಂತಲೇ ಸಂಕಲ್ಪಿಸಿ ಅದನ್ನು ಮನೆಯಲ್ಲಿ ಶ್ರದ್ಧಾಭಕ್ತಿಯಿಂದ ತಯಾರು ಮಾಡೋಣ. ನಮ್ಮಲ್ಲಿ ದನ ಇಲ್ಲದ ಪಕ್ಷದಲ್ಲಿ ನಮ್ಮ ಪರಿಚಯದವರಲ್ಲಿಯೋ ಹತ್ತಿರದಲ್ಲಿಯೋ ಶುದ್ಧವಾದಂತಹ ಹಾಲು ಲಭ್ಯವಾದರೆ ದನ ಇದ್ದಲ್ಲಿ ಅವರಿಂದ ಶುದ್ಧ ತುಪ್ಪವನ್ನು ಮಾಡಿಸಿ ದೇವಸ್ಥಾನಕ್ಕೆ ಒಪ್ಪಿಸಿದರೂ ದೊಡ್ಡ ಸೇವೆ ಆಗುತ್ತದೆ. ಈ ದೃಷ್ಟಿಯಿಂದ ಬ್ರಹ್ಮಕಲಶ, ಪ್ರತಿಷ್ಠಾ ಇತ್ಯಾದಿ ಕರ್ಮಾಂಗಗಳು ಕೇವಲ ಕೆಲವೇ ಜನ ಸೇರಿ ಮಾಡುವಂಥದ್ದಲ್ಲ, ಪ್ರತಿಯೊಬ್ಬರ ಪಾಲ್ಗೊಳ್ಳುವಿಕೆ ಅದರಲ್ಲಿ ಅತ್ಯಂತ ಮುಖ್ಯವಾಗಿರುವುದರಿಂದ ನಾವೆಲ್ಲ ನಮ್ಮ ನಮ್ಮ ಹೊಣೆಗಾರಿಕೆಯನ್ನು ಅರಿತು ಇಂತಹ ಕರ್ಮಾಂಗದಲ್ಲಿ ಪಾಲ್ಗೊಳ್ಳುವ ಬ್ರಹ್ಮಕಲಶದ ಪೂರ್ಣ ಫಲ ನಮಗೆಲ್ಲ ಭಗವಂತ ಅನುಗ್ರಹ ಮಾಡಲಿ. ಆ ದೃಷ್ಟಿಯಿಂದ ಕೇವಲ ತುಪ್ಪ ಮಾತ್ರ ಅಲ್ಲ, ಸಮಿತಿಯಿಂದ ಆರಂಭಿಸಿ ಪ್ರತಿಯೊಂದು ದ್ರವ್ಯಗಳನ್ನು ಅತ್ಯಂತ ಶುದ್ಧವಾಗಿ ತಯಾರು ಮಾಡುವಂತಹ ಸಂಕಲ್ಪವನ್ನು ನಾವು ಮಾಡಿಕೊಂಡಿದ್ದೇವೆ. ಆ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮ ಸಹಕಾರ ನಿರಂತರ ಇರಲಿ ಅಂತ ಭಾವಿಸ್ತಾ ನಾವೆಲ್ಲ ಮತ್ತೊಮ್ಮೆ ಗೋಮಾತೆಗೆ ಕೃತಜ್ಞತೆಯನ್ನು ಅರ್ಪಿಸುವುದರ ಮೂಲಕ, ಯಾಕೆ ಅಂತಂದರೆ ಹೆತ್ತ ತಾಯಿ ಒಂದು ವರ್ಷ ಎರಡು ವರ್ಷವೋ ಎದೆ ಹಾಲು ಕೊಟ್ಟಾಳು, ಪೂರ್ಣವಾದ ಜೀವನದಲ್ಲಿ ನಮ್ಮನ್ನು ನಿತ್ಯ ಹಾಲು ಕೊಟ್ಟು ಸಲಹುವಂಥದ್ದು ಗೋಮಾತೆ. ಆದ್ದರಿಂದ ಅಂತಹ ಗೋವಿಗೆ ಗೌರವ ಸಲ್ಲಿಸಿದಂತೆಯೂ ಆಗ್ತದೆ. ಅಂತಹ ಗೋವಿನ ಘೃತವನ್ನು ಸಂಗ್ರಹ ಮಾಡಿ ಶ್ರೀ ದೇವರಿಗೆ ಅರ್ಪಿಸಿದರೆ ದೇವರು ಖಂಡಿತ ಸುಪ್ರೀತನಾಗುತ್ತಾನೆ ಎನ್ನುವ ದೃಷ್ಟಿಯಿಂದ ಒಳ್ಳೆಯ ಘೃತವನ್ನು ಸಂಗ್ರಹ ಮಾಡಿ ಶ್ರೀ ದೇವರ ಪ್ರತಿಷ್ಠಾದಿ ಎಲ್ಲ ಕ್ರಿಯೆಗಳಲ್ಲಿ, ಯಜ್ಞಾದಿಗಳಲ್ಲಿ ಉಪಯೋಗ ಮಾಡುವ, ಅನ್ನದಾನಗಳಲ್ಲಿ ಉಪಯೋಗ ಮಾಡುವ ಎಲ್ಲ ಭಕ್ತರನ್ನು ತಣಿಸುವುದರ ಮೂಲಕ ಭಗವಂತನನ್ನು ಪೂರ್ಣವಾಗಿ ಸಂತೋಷಗೊಳಿಸುವಲ್ಲಿ ನಾವೆಲ್ಲ ಶ್ರಮ ಪಡಬೇಕಾಗಿದೆ. ಅದಕ್ಕೋಸ್ಕರ ಕೊಡಂಗಳ ಶ್ರೀ ವಿಷ್ಣುಮೂರ್ತಿ ದೇವರ ಎಲ್ಲ ಭಕ್ತಾಭಿಮಾನಿಗಳಲ್ಲಿ ಕೈಜೋಡಿಸಿ ಮತ್ತೊಮ್ಮೆ ನಾವೆಲ್ಲ ಪ್ರಾರ್ಥನೆ ಮಾಡ್ತೇವೆ. ತಾವು ತಾವು ತಮ್ಮ ತಮ್ಮ ಮನೆಯಲ್ಲಿ ಸಾಧ್ಯವಾದಷ್ಟು ಶುದ್ಧ ಗೋಘೃತವನ್ನು ತಯಾರಿಸಿ ಶ್ರೀ ದೇವರ ದೇವಳಕ್ಕೆ ಒಪ್ಪಿಸಬಹುದು. ಅಸಾಧ್ಯವಾದ ಪಕ್ಷದಲ್ಲಿ ಶುದ್ಧ ಗೋಘೃತವನ್ನು ಸಂಪಾದನೆ ಮಾಡಿ ಆದರೂ ಕೂಡ ಶ್ರೀದೇವರ ಬ್ರಹ್ಮಕಲಶಕ್ಕೆ ಸಹಾಯ ಮಾಡುವುದರ ಮೂಲಕ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಎಲ್ಲರಲ್ಲಿ ಪ್ರಾರ್ಥಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.